Hi friends, ನಾನು ನಿಮ್ಮ ಕಮಲ್ ಕೃಷ್ಣ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ನಿನ್ನೆಯ ಅರ್ಧ ಮಾಡಿದ್ದೆ, ನಿನ್ನೆದೇ ಇವತ್ತು ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇವತ್ತು ಹಿರಿಮುಡಿ ಇದೆ ನೋಡಿ, ಅಲ್ಲಿ ಹಿರಿಮುಡಿ ಕಟ್ತಾ ಇದ್ದಾರೆ. ನಿಮಗೆಲ್ಲ ತೋರಿಸ್ಬೇಕು ಅಂತ ಅದಕ್ಕೆ ಲೈವ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ಮಗಂಗೂ ನನ್ನ ಮಗಳಿಗೂ ತುಪ್ಪಕಾಯಿ ಕಳಿಸ್ತೀನಿ ಅಂತ ಹೇಳಿದೆ, ಹರಕೆ ಮಾಡ್ಕೊಂಡಿದ್ದು. ಇವಾಗ ನಮ್ಮ ಮನೆಯವರು ಹೋಗ್ತಾ ಇರೋದ್ರಿಂದ ಅವ್ರಿಗೂ ತುಪ್ಪದ ಕಾಯಿನ ಅಯ್ಯಪ್ಪಂಗೆ ಕಳಿಸ್ತಾ ಇದ್ದೀವಿ ಫ್ರೆಂಡ್ಸ್. ಅಯ್ಯಪ್ಪ ಸ್ವಾಮಿಗೆ ನಾಲ್ಕು ಜನ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಅವ್ರವರು ನಮ್ಮ ಮನೆಯವರು ಮತ್ತು ಅವ್ರ ಫ್ರೆಂಡ್ಸ್ಗಳು ಎಲ್ಲ ಸೇರಿ ನಾಲ್ಕು ಜನ ಹೋಗ್ತಾ ಇದ್ದಾರೆ. ನಾಲ್ಕು ಜನನೂ ಹಿರಿಮುಡಿ ಕಟ್ಕೊಂಡು ಸಂಜೆ ಇದು ಏಳು ಗಂಟೆ ಲಾಗು, ಏಳು ಎಂಟು ಏಳುವರೆ ಲಾಗು ಫ್ರೆಂಡ್ಸ್ ಸಂಜೆ. ನಮ್ಮ ಸ್ವಾಮಿಗಳು ನಮ್ಮ ಮಗಳಿಗೆ ಏನೋ ಹೇಳ್ತಾ ಇದ್ದಾರೆ. ನಾನು ನೋಡಿರ್ಲಿಲ್ಲ ಹೆಂಗೆ ಕಟ್ತಾರೆ ಅಂತ. ಇವತ್ತು ನಾನು ಲೈವಾಗೆ ನೋಡ್ತಾ ಇದ್ದೀನಿ ಯಾವ ರೀತಿ ಕಟ್ತಾರೆ ಅಂತ. ಬಟ್ ಬಂದು ಎಷ್ಟು ಬಂದೋಬಸ್ತೆ ಕಟ್ತಾ ಇದ್ದಾರೆ ನೋಡಿ. ಅದು ತುಪ್ಪ ತುಂಬಿರೋದು ಆಚೆಗೆ ಬರಬಾರ್ದು ಅಂತ ಎಷ್ಟು ನೀಟಾಗಿ ತುಂಬ್ತಾ ಇದ್ದಾರೆ. ಅದನ್ನು ಬ್ಯಾಗುಳಿಗೆ ತುಂಬಿಸ್ತಾರೆ ನೋಡಿ.
ಅಲ್ಲಿ ನಮ್ಮಮ್ಮ ಇದು ಸ್ವಾಮಿ ಅಂತ ಕೂಗಿ ಸ್ವಾಮಿ ಅಂತ ಹೇಳ್ತಾ ಇದ್ದಾರೆ. ಆಯಿತು ಸ್ವಾಮಿ ಕೂಗ್ತೀನಿ ಅಂತ ಅವರು ಸ್ ಹಾಡು ಹೇಳ್ತೀನಿ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಹಾಡು ಹೇಳೋಕ್ಕೆ. ಹಾಗೆ ತುಂಬಾರ್ದು, ಕಾಯಿ ತುಂಬಬೇಕಾದ್ರೆ ಹಾಡು ಹೇಳಿ ಅಯ್ಯಪ್ಪಂದ ಅಂತ ಹಾಡು ಹೇಳಿಸ್ತಾ ತುಂಬಿಸ್ತಾವ್ರೆ ಫ್ರೆಂಡ್ಸ್. ಸುಮಾರು ವರ್ಷದಿಂದ ನಮ್ಮನೆಯವರು ಅಯ್ಯಪ್ಪಂಗೆ ಹೋಗಬೇಕು ಹೋಗಬೇಕು ಅಂತ ಅನ್ಕೊಂಡಿದ್ರು, ಅನ್ಕೋತಾ ಇದ್ರು ಅಷ್ಟೇ, ಅದು ಟೈಮೇ ಕುಡ್ದು ಬರ್ತಾ ಇರಲಿಲ್ಲ. ಈ ವರ್ಷ ಎಲ್ಲರೂ ಮಾತಾಡ್ಕೊಂಡು ನಾಲ್ಕು ಜನನೂ ಮಾತಾಡ್ಕೊಂಡು ಹೋಗೇ ಬಿಡೋಣ ಅಂದ್ಬಿಟ್ಟು ಹೊರಟಿದ್ದಾರೆ. ನೋಡಿ ನನ್ನ ಮಗಳು ನನ್ನ ಮಗ. ಮತ್ತು ನಮ್ಮ ಫ್ರೆಂಡ್ಗಳು ಬಂದಿದ್ದರು, ಅವರೂ ಸಹ ಅಕ್ಕಿನ ಹಾಕಿದರು.
ಆಯಿತು ಕಟ್ಟಿದ್ದು. ಈಗ ಹೊರಿಸ್ತಾ ಇದ್ದಾರೆ ಇರುಮುಡಿನ. ಈಗ ದೇವಸ್ಥಾನ ಸುತ್ತ ಒಂದು ರೌಂಡ್ ಬಂದು ಇಲ್ಲಿ ಮೂರು ಸುತ್ತು ಸುತ್ತಬೇಕು. ಮೂರು ರೌಂಡು ಇವಾಗ ಹಾಕಬೇಕು. ಈಗ ದೇವಸ್ಥಾನ ಸುತ್ತ ಮೂರು ರೌಂಡ ಹಾಕೋಕ್ಕೆ ಅಪ್ಪ ಮಗ ಇಬ್ಬರೂ ಹೋಗ್ತಾ ಇದ್ದಾರೆ, ಸ್ವಾಮಿಗಳು ಮತ್ತು ಅವ್ರ ಮಗ. ನೋಡಿ, ಅಯ್ಯಪ್ಪ ಸ್ವಾಮಿ ಟೆಂಪಲ್ ಪೂಜೆ ನಡೀತಾ ಐತೆ. ಮಹಾಮಂಗಳಾರತಿ ಏಳುವರೆಗೆ ಸ್ಟಾರ್ಟ್ ಆಗಿದೆ. ಲಾಸ್ಟಿಗೆ ಚೇತನ್ ಸರ್ದವರು ಸ್ವಾಮಿಗಳು ಅವರೂ ರೌಂಡ್ ಹಾಕೊಂಡ್ಬಂದರು. ಎಲ್ಲರದು ಇರುಮುಡಿ ಕಟ್ಟಾಯಿತು. ಈಗ ಎಲ್ಲ ಫೋಟೋ ಹೊಡ್ಕೊತಾ ಇದ್ದಾರೆ. ಮತ್ತು ಅಲ್ಲಿ ನಾಲ್ಕು ಜನ ಸ್ವಾಮೀಜಿಗಳು ಸೇರಿ ಒಂದು ಫಲಹಾರ ಮಾಡಿದರು. ಸುಮಾರು ಒಂದು ಅರವತ್ತೈದರಿಂದ ಎಪ್ಪತ್ತು ಜನಕ್ಕೆ ಫಲಹಾರ ಮಾಡಿದರು. ನಾವು ಎಲ್ರಿಗೂ ಕೊಡ್ತಾಯಿದ್ದೋ. ಅವರು ಕಾರೆಲ್ಲನೂ ಡೆಕೋರೇಷನ್ ಮಾಡ್ತಾಯಿದ್ರು, ಹೊರಡೋಕ್ಕೆ ತಯಾರು ಮಾಡ್ಕೊತಾಯಿದ್ರು ಅವರು. ಮತ್ತು ನಮ್ಮ ಫ್ರೆಂಡು ಮತ್ತು ಫ್ರೆಂಡ್ ಹೆಂಡ್ತಿ ಎಲ್ಲ ಎಲ್ರಿಗೂ ಅನ್ನದಾನ ಮಾಡಿಕೊಡ್ತಾಯಿದ್ರು, ಅಂದರೆ ಊಟ ಕೊಡ್ತಾಯಿದ್ರು. ತುಂಬ ಖುಷಿಯಾಯಿತು. ಅಲ್ಲಿ ಎಲ್ಲರೂ ಬಂದವರಿಗೆಲ್ಲ ಅನ್ನದಾನ ಆಯಿತು. ಎಲ್ಲರೂ ತಿನ್ನೋ ಹೊತ್ತಿಗೆ ನಮಗೆ ಸಮಾಧಾನ, ಅಂದರೆ ಖುಷಿ ಆಗೋಯ್ತು. ಈ ತಾತ ಒಂದು ತುಂಬ ಚೆನ್ನಾಗಿದಮ್ಮ ಅಂತ ಹೇಳ್ತಾಯಿದ್ರು. ಇವತ್ತಿಗೆ ಈ ಲಾಗು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್, ಏಕೆಂದರೆ ಅವರು ಹೊರಟರು. ಅದಕ್ಕೆ ನೆಕ್ಸ್ಟ್ ಒಂದಿಗೆ ಬರ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನಿಮ್ಮ ಫ್ರೆಂಡಿಗೆ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಯಾರೋ ಫಸ್ಟ್ ಈ ವಿಡಿಯೋ ನೋಡಿದ್ರೂ ಬೆಲ್ ಎಕ್ಕೊತ್ತದ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಎಲ್ಲ ಇರುಮುಡಿ ಎಲ್ಲನೂ ಕಾರೊಳಗೆ ಇಟ್ಟಾಯಿತು. ಈಗ ಗುರುಗಳು ಹೊರಡ್ತಾ ಇದ್ದಾರೆ. ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತಾ ಇವತ್ತಿನ ಲಾಗ್ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.